ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಾರಾಯಣ ಬರಮನಿ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಸರ್ಕಾರ ಅಂಗೀಕರಿಸಬಾರದು. ಜೂನ್ ಹನ್ನೆರಡಕ್ಕೆ ಹೆಚ್ಚುವರಿ ಇಲಾಖೆ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನು ಬರೆದು ಮೂರು ಪುಟಗಳ ಪತ್ರವನ್ನು ಬರೆದಿದ್ರು. ಆದರೆ ಸರ್ಕಾರ ವಿಳಂಬ ನೀತಿಯನ್ನು ಅನುಸರಿಸಿದ್ರಿಂದ ಸರ್ಕಾರಕ್ಕೂ ಕೂಡ ಮುಜುಗರ ಉಂಟಾಗಿದೆ. ಆಗ ಬೆಳಗಾವಿಯಲ್ಲಿ ನಡೆದಂಥ ಒಂದು ಸಾರ್ವಜನಿಕ ಸಭೆಯಲ್ಲಿ ಮುಖ್ಯಮಂತ್ರಿಗಳು ದುರಹಂಕಾರವನ್ನು ತೋರಿಸಿದರು, ತಮ್ಮ ಶಕ್ತಿ ಪ್ರದರ್ಶನವನ್ನು ಅಧಿಕಾರಿಗಳ ಮೇಲೆ ತೋರಿಸಿದರು. ಇದನ್ನು ಆರ್ ಅಶೋಕ್ ಅವರು ಖಂಡಿಸಿದರು. ಬಿ ಜೆ ಪಿ ನಾಯಕರೆಲ್ಲ ಸರ್ಕಾರದ ಮೇಲೆ ಮುಗಿಬಿದ್ದಿದ್ರು. ಇಂಥ ನಾರಾಯಣ್ ಬರಮನಿ ಅವರು ಸುಮ್ಮನೆ ಇದ್ದರು. ಆದರೂ ಕೂಡ ಸರ್ಕಾರ ಆಗಲೇ ಕಂತಿರಬೇಕಾಗಿತ್ತು, ಇವರ ರಾಜೀನಾಮೆಯನ್ನು ಅಂಗೀಕರಿಸಲೇಬಾರದಿತ್ತು. ಆದ್ರೆ ಈಗಲೂ ಕೂಡ ಟೈಮ್ ಮಿಂಚಿಲ್ಲ. ಮುಖ್ಯಮಂತ್ರಿಗಳು ಇವರನ್ನು ಸಂಪರ್ಕಿಸಬೇಕು, ಗೃಹ ಮಂತ್ರಿಗಳು ಇವರನ್ನು ಸಂಪರ್ಕಿಸಲೇಬೇಕು. ಯಾಕಂದ್ರೆ ಸಾರ್ವಜನಿಕ ವಲಯದಲ್ಲಿ ಏನು ಕಾಂಗ್ರೆಸ್ ನಾಯಕರು ಇವರು ಒಬ್ಬ ಅಧಿಕಾರಿ ಮೇಲೆ ಹರಿಹಾಯ್ತಾ ಇದ್ದಾರಲ್ಲ ಅಂತೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಆಗಲೂ ವೈರಲ್ ಆಗಿತ್ತು, ಈಗಲೂ ಕೂಡ ವೈರಲ್ ಆಗ್ತಾ ಇದೆ. ಇಂಥ ನಿಷ್ಠಾವಂತ ಅಧಿಕಾರಿ ಬೆಳಗಾವಿಯಲ್ಲಿ ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಸೇವೆ ಸಲ್ಲಿಸಿದಾಗ ಇಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ, ಜನರ ವಿಶ್ವಾಸವನ್ನು ಗಳಿಸಿದ್ದಾರೆ. ಗುಂಡಾಗಿರಿ ನಡೆದಿತ್ತು, ಕೋಮು ಗಲಭೆ ಇತ್ತು, ಅದನ್ನು ನಿಯಂತ್ರಿಸಿದರು. ಶಿವಾಜಿ ಮೆರವಣಿಗೆಯಲ್ಲಿ ಗಲಾಟೆ ನಡೀತು, ಅದನ್ನು ನಿಯಂತ್ರಿಸಿದರು. ಗಣಪತಿ ಮೆರವಣಿಗೆಯಲ್ಲಿ, ಹೀಗೆ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ, ಹೀಗೆ ಶಿಸ್ತಿನ ಸಿಪಾಯಿಗೆ ಕೆಲಸವನ್ನು ಮಾಡಿ ನಾರಾಯಣ್ ಬರ್ಮರು ಹೆಸರನ್ನು ಗಳಿಸಿದ್ದಾರೆ. ಈ ಹಿಂದೆ ಮುಖ್ಯಮಂತ್ರಿ ರಾಷ್ಟ್ರೀಯ ಪದಕವನ್ನು ಕೂಡ ಪಡೆದಿದ್ದಾರೆ. ಇಂಥವರ ಮೇಲೆ ದರ್ಪನ ತೋರಿಸಲೇಬಾರದಿತ್ತು, ಆದರೂ ಕೂಡ ಅಚಾನಕ್ಕಾಗಿದೆ. ಆವಾಗ ಮುಖ್ಯಮಂತ್ರಿ ಏನು ಹೇಳಬೇಕಾಗಿತ್ತಂದರೆ, ಯಾರೋ ಗಲಾಟೆ ಮಾಡ್ತಾಯಿದ್ದಾರೆ ಪೊಲೀಸರೇ, ನೀವು ನೋಡ್ಕೊಳ್ಳಿ ಅಂತ ಹೇಳಬೇಕಾಗಿತ್ತು. ಅಥವಾ ಹೆಚ್ಚು ಗಲಾಟೆ ಮಾಡಿದರೆ ಎರಡು ಪಿ ಸಿಗಳನ್ನು ಕರೆಸಿ, ನೋಡಪ್ಪ ಅವ್ರನ್ನ ಸ್ವಲ್ಪ ಬಿಸಿಲಿದೆ, ನೀರು ಕುಡಿಸಿ ಅವ್ರು ಕಳಿಸಿ ಅಂತ ಹೇಳಬೇಕಾಗಿತ್ತು. ಮುಖ್ಯಮಂತ್ರಿಗಳು ಇಂಥದ್ದೆಲ್ಲ ಮಾಡಬೇಕು. ಯಾಕಂದ್ರೆ ಐದು ವರ್ಷ ಇರೋರು ನೀವು ಸರ್ಕಾರವನ್ನು ಆಡಳಿತವನ್ನು ಸುಧಾರಣೆ ತರುವವರು ಅಧಿಕಾರಿಗಳು, ಇನ್ನು ಮುಂದಾದರೂ ಕೂಡ ಮುಖ್ಯಮಂತ್ರಿಗಳು ಇಂಥ ದೂರಾಕಾರವನ್ನು ಬಿಡಲೇಬೇಕಾಗ್ತದೆ. ಮುಖ್ಯಮಂತ್ರಿಗಳು ಯಾಕೋ ಒಂದು ಆವೇಶದಲ್ಲಿ ಮಾತಾಡಿ ಅವ್ರದ್ದೇನು ತಪ್ಪಿರಕ್ಕಿಲ್ಲ, ಆದರೆ ತಪ್ಪು ನಡೆದು ಹೋಗಿದೆ. ಆಗ ಸರ್ಕಾರವೇ ಎಚ್ಚೆತ್ತುಕೊಳ್ಬೇಕಾಗಿತ್ತು. ಕಾಂಗ್ರೆಸ್ ನಾಯಕರು ಕೂಡ ಮುಖ್ಯಮಂತ್ರಿ ಹೇಳಿಕೆಯನ್ನು ಖಂಡಿಸಬೇಕಾಗಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಇದನ್ನು ಒಪ್ಪಿರಲಿಲ್ಲ. ಮುಖ್ಯಮಂತ್ರಿಗಳು ತಪ್ಪು ಮಾಡಿದಂತೆ ನೇರವಾಗಿ ಹೇಳಿದರು, ಎಲ್ಲರೂ ಹೇಳಬೇಕಾಗಿತ್ತು. ಆಗ ಈಗಲೂ ತಡವಾಗಿಲ್ಲ, ಇವರ ರಾಜೀನಾಮೆಯನ್ನು ಅಂಗೀಕರಿಸಬಾರದು. ಯಾಕಂದರೆ ಕೇವಲ ಇನ್ನು ನಾಲ್ಕು ವರ್ಷ ಉಳಿದಿದೆ. ಇಂಥ ನಿಷ್ಠಾವಂತ ಅಧಿಕಾರಿ ಹುಬ್ಬಳ್ಳಿ ಮತ್ತು ಧಾರವಾಡಕ್ಕೆ ಸಿಕ್ಕಿದ್ದು ಮಹಾಪುಣ್ಯ ಅಂತ ಹೇಳ್ಬೋದು. ಬೆಳಗಾವಿ ನಗರದಲ್ಲಿ ಅಂತೂ ಎಲ್ಲ ಅಧಿಕಾರಿಗಳು ಇವರನ್ನು ಐಕಾನ್ ಅಂತೇಳೇನ ಇವರು ಭಾವಿಸಿದ್ದಾರೆ. ನಂತರ ಜನರ ಸೇವೆ ನನ್ನ ಸೇವೆ ಅಂತಾರೆ. ನಂತರ ಪೊಲೀಸರಿಗೆ ಯಾರು ಗೌರವ ಕೊಡ್ತಾರೆ ಅವರಿಗೆ ಮಾತ್ರ ನಾನು ಗೌರವ ಕೊಡ್ತೇನೆ ಅಂತ ಹೇಳ್ಕೊತನ ಸೇವೆಯನ್ನು ಸಲ್ಲಿಸಿದ್ದಾರೆ.
ಇಂಥ ನಿಷ್ಠಾವಂತ ಅಧಿಕಾರಿಯನ್ನು ನೀವು ಸೇವೆಗೆ ಮರಳಿ ತೆಗೆದುಕೊಳ್ಳಲೇಬೇಕು. ಇದು ಸಾರ್ವಜನಿಕ ಆಗ್ರಹ ಕೂಡ ಆಗಿದೆ. ಮತ್ತು ಯೂಟ್ಯೂಬ್ ಚಾನಲ್ದವರು ಕೂಡ ನಾರಾಯಣ್ ಬನವರ ಪರವಾಗಿ ನಿಂತಿದ್ದಾರೆ. ನಂತರ ಆಗ ಟಿ ವಿಯವರು, ಪತ್ರಿಕಾ ಮಾಧ್ಯಮದವರು, ದಿನಪತ್ರಿಕೆಯವರು ಅವರು ಕೂಡ ಸರ್ಕಾರದ ಈ ನಡೆಯನ್ನು ಖಂಡಿಸಿದರು. ಆದರೆ ಸರ್ಕಾರ ಆಗ ಎಚ್ಚೆತ್ತುಕೊಳ್ಳಿಲ್ಲ. ಈಗ ಎಚ್ಚೆತ್ತುಕೊಳ್ಬೇಕಂತ ಕಾಲ ಬಂದಿದೆ. ಕೂಡಲೇ ಇವರ ರಾಜೀನಾಮೆನ ಅಂಗೀಕರಿಸಬಾರ್ದು. ಇವರಿಗೆ ಖುದ್ದ ನೀವು ದೂರವಾಣಿ ಕರೆ ಮಾಡಿ, ಗೃಹ ಸಚಿವರೇ ನೀವು ಕೂಡ ದೂರವಾಣಿ ಕರೆ ಮಾಡಿ ಇವರ ರಾಜೀನಾಮೆನ ಅಂಗೀಕರಿಸಬಾರದು. ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಅವರು ಮುಖ್ಯಮಂತ್ರಿಗಳ ಗಮನಕ್ಕೆ ಇದನ್ನು ಮೊದಲೇ ತರಬೇಕಾಗಿತ್ತು. ಇಷ್ಟೊಂದು ವಿಳಂಬ ನೀತಿಯನ್ನು ಅನುಸರಿಸಬಾರದು. ನಾರಾಯಣ್ ಬನವರಿಗೆ ನಾವೇನು ಕೇಳ್ತಂದ್ರೆ ಕೂಡಲೇ ನೀವು ಹಾಜರಾಗಿ ಮುಖ್ಯಮಂತ್ರಿಗಳು ನಿಮ್ಮ ಪರವಾಗಿ ನಿಲ್ಲುವಂತೆ ನಾವು ಮಾಡ್ತೇವೆ. ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸ ಮಾಧ್ಯಮದವರು ಮಾಡ್ತೇವೆ. ಯಾಕಂದರೆ ನಿಮ್ಮಂಥ ಅಧಿಕಾರಿಗಳು, ನಿಷ್ಠಾವಂತ ಅಧಿಕಾರಿಗಳು ಸಿಗೋದು ಭಾಳ ವಿರಳ. ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟ ವಿಷಯ. ಸಿ ಎಮ್ ಅವರು, ಗೃಹ ಸಚಿವರು ಮತ್ತು ಉಳಿದ ಏನು ಉನ್ನತ ಅಧಿಕಾರಿಗಳು ಅವರು ಕೂಡ ಗಮನಿಸಬೇಕಾಗ್ತದೆ. ಯಾಕಂದರೆ ಆ ಹಿಂದೆ ನಡೆದಂಥ ಒಂದು ಕ್ಷುಲ್ಲಕ ಏನು ಕೂಗಾಟಿತ್ತು, ಎರಡು ಪಿ ಸಿಗಳನ್ನು ಕೂಡ ಬಲಿ ಪಡೀತು. ನಂತರ ಒಬ್ಬ ಡಿ ಎಸ್ ಪಿನೂ ಕೂಡ ಇದೇ ಪ್ರಕಾರಕ್ಕೆ ನೀವು ಸಸ್ಪೆಂಡ್ ಮಾಡಿದ್ರಿ. ಇದೆಲ್ಲ ಮಾಡಬಾರ್ದಾಗಿತ್ತು. ಇನ್ನು ಮುಂದಾದರೂ ಕೂಡ ಮುಖ್ಯಮಂತ್ರಿಗಳು ಸಂಯಮವನ್ನು ನೀವು ಪ್ರದರ್ಶನ ಮಾಡಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಅತ್ಯಂತ ಬಲಿಷ್ಠವಾದಂಥ ಮುಖ್ಯಮಂತ್ರಿಗಳು, ಒಳ್ಳೆಯ ಮುಖ್ಯಮಂತ್ರಿಗಳ ಹೆಸರು ಅನಿಸ್ಕೊಂಡ್ರಿ. ಹಿಂದೆ ಐದು ವರ್ಷ ಸಂಪೂರ್ಣವಾಗಿ ಮಾಡಿದರೆ ಈಗ ಕೂಡ ಐದು ವರ್ಷ ನೀವು ಪೂರೈಸ್ತೀರಿ ಅಂತ ನಂಬಿಕೆ ಕೂಡ ಇದೆ. ನಾನು ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.